ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಪದೇ ಪದೇ ಡೋಲೋ 650 ಮಾತ್ರೆ ತಗೊಳ್ಳೋರು ತಪ್ಪದೆ ಈ ಒಂದು ವಿಡಿಯೋನ ನೋಡಲೇಬೇಕು. ಪ್ಯಾರಾಸಿಟಮಲ್ ಮಾತ್ರೆ ಆಗಿರುವಂತಹ ಡೋಲೋ 650 ಮಾತ್ರೆ ಭಾರತೀಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿ ಮಾಡ್ತಾರೆ, ಜೊತೆಗೆ ಬಳಸ್ತಾರೆ ಕೂಡ. ಆದ್ರೆ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಡೋಲೋ 650 ಮಾತ್ರೆಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದಾಗಿ ಅನೇಕ ರೋಗಗಳಿಗೆ ಆಹ್ವಾನ ಆಗುತ್ತೆ. ಡೋಲೋ 650 ಟ್ಯಾಬ್ಲೆಟ್ ನೋವನ್ನ ನಿವಾರಿಸೋದಕ್ಕೆ ಜೊತೆಗೆ ಜ್ವರನ ಕಡಿಮೆ ಮಾಡೋದಕ್ಕೆ ಬಳಸುವಂತಹ ಒಂದು ಔಷಧ. ತಲೆನೋವು, ದೇಹದ ನೋವು, ಹಲ್ಲು ನೋವು, ನೆಗಡಿಯಂತಹ ಇತರೆ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನ ಕೊಡೋದಕ್ಕೂ ಕೂಡ ಇದನ್ನ ಬಳಸ್ತಾರೆ. ನೋವು ಮತ್ತು ಜ್ವರವನ್ನ ಉಂಟು ಮಾಡುವಂತಹ ಕೆಲವೊಂದು ರಾಸಾಯನಿಕ ವಸ್ತುಗಳನ್ನ ಬಿಡುಗಡೆ ಮಾಡೋದನ್ನ ತಡೆಯುವ ಮೂಲಕ ಇದು ಕಾರ್ಯವನ್ನ ನಿರ್ವಹಿಸುತ್ತೆ. ಡೋಲೋ 650 ಮಾತ್ರೆಗಳನ್ನ ಅದೇ ಅಥವಾ ಬೇರೆ ಔಷಧಿಗಳೊಂದಿಗೆ ತೆಗೆದುಕೊಳ್ಳೋದಕ್ಕೆ ವೈದ್ಯರು ಸಲಹೆಗಳನ್ನ ಕೊಡ್ತಾರೆ. ಆದ್ರೆ ಈ ಮಾತ್ರೆಗಳನ್ನ ನಿಯಮಿತವಾಗಿ ತೆಗೆದುಕೊಳ್ಬೇಕಾಗತ್ತೆ. ಈ ಮಾತ್ರೆಯನ್ನ ಊಟದ ನಂತರ ಮಾತ್ರ ತೆಗೆದುಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಹೊಟ್ಟೆಯ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳಬಹುದು. ಈ ಔಷಧಿಯನ್ನ ಸರಿಯಾಗಿ ಬಳಸಿದ್ರೆ ಅಡ್ಡ ಪರಿಣಾಮಗಳಾಗುವಂಥದ್ದು ಬಹಳನೇ ಕಡಿಮೆ. ಈ ಔಷಧಿಯನ್ನ ಸೇವನೆ ಮಾಡೋದ್ರಿಂದ ಕೆಲವರಿಗೆ ಹೊಟ್ಟೆ ನೋವು, ವಾಕರಿಕೆ ಮತ್ತು ವಾಂತಿ ಕೂಡ ಉಂಟಾಗಬಹುದು. ಈ ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರೆ ನೀವು ತಡ ಮಾಡದೆ ಆದಷ್ಟು ಬೇಗ ವೈದ್ಯರನ್ನ ಸಂಪರ್ಕ ಮಾಡಬೇಕು. ಈ ಒಂದು ಮಾತ್ರೆಯನ್ನ ಎಲ್ಲಾ ವಯಸ್ಸಿನವರಿಗೂ ಕೂಡ ಶಿಫಾರಸು ಮಾಡೋದಿಲ್ಲ. ನೀವು ಮೂತ್ರಪಿಂಡದ ಸಮಸ್ಯೆಗಳನ್ನ ಹೊಂದಿದ್ರೆ ಅಥವಾ ರಕ್ತ ತೆಳುವಾಗುವಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಡೋಲೋ 650 ಮಾತ್ರೆಯನ್ನ ತೆಗೆದುಕೊಳ್ಳುವ ಮೊದಲು ವೈದ್ಯರನ್ನ ಸಂಪರ್ಕಿಸಿ. ಡೋಲೋ 650 ಟ್ಯಾಬ್ಲೆಟ್ ಏನಿದೆ, ನೋವನ್ನ ನಿವಾರಿಸೋದಕ್ಕೆ ಮತ್ತು ಚಿಕಿತ್ಸೆಯನ್ನ ಕೊಡೋದಕ್ಕೆ ಬಳಸುವಂತಹ ಸಾಮಾನ್ಯವಾಗಿರುವಂತಹ ಒಂದು ನೋವು ನಿವಾರಕವಾದಂತಹ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟ್ ಮಿದುಳಿನಲ್ಲಿ ನೋವು ಮತ್ತು ಜ್ವರವನ್ನ ಉಂಟು ಮಾಡುವಂತಹ ಕೆಲವೊಂದು ರಾಸಾಯನಿಕಗಳನ್ನ ನಿರ್ಬಂಧ ಮಾಡುತ್ತೆ. ತಲೆನೋವು, ಮೈಗ್ರೇನ್, ನರಗಳ ನೋವು, ಹಲ್ಲು ನೋವು, ನೋಯ್ತಾ ಇರುವಂತಹ ಗಂಟಲು, ಮುಟ್ಟಿನ ನೋವು, ಕೀಲು ನೋವು ಹಾಗೂ ಸ್ನಾಯು ನೋವನ್ನ ಕೂಡ ನಿವಾರಿಸುವಲ್ಲಿ ಬಹಳ ಪರಿಣಾಮಕಾರಿಯಾದಂತಹ ಒಂದು ಔಷಧ. ದೊಡ್ಡ ಪ್ರಮಾಣದಲ್ಲಿ ಅಥವಾ ದೀರ್ಘಕಾಲದವರೆಗೆ ಇದನ್ನ ದಯವಿಟ್ಟು ಯಾರು ಬಳಸೋದಕ್ಕೆ ಹೋಗಬೇಡಿ, ಯಾಕೆಂದ್ರೆ ಇದು ಬಹಳನೇ ಅಪಾಯಕಾರಿಯಾಗಿರುವಂತಹ ಮಾತ್ರೆ. ಸಾಮಾನ್ಯವಾಗಿ ನೀವು ಕಡಿಮೆ ಡೋಸ್ ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಇದು ಅಲ್ಪಾವಧಿಗೆ ಪರಿಣಾಮಕಾರಿಯಾಗಿರುವಂತಹ ಒಂದು ಔಷಧ. ಗರ್ಭಾವಸ್ಥೆಯಲ್ಲಿ ಅಥವಾ ಹಾಲುಣಿಸುವಂತಹ ಸಮಯದಲ್ಲಿ ನೋವನ್ನ ನಿವಾರಿಸೋದಕ್ಕೆ ಇದನ್ನ ಬಳಸಲಾಗುತ್ತೆ ಕೂಡ. ಈ ಒಂದು ಮಾತ್ರೆಯಿಂದ ಏನಾದರೂ ಹೆಚ್ಚಿನ ದುಷ್ಪರಿಣಾಮಗಳಾಯಿತು ಅನ್ನುವಂಥದ್ದಾದ್ರೆ ದಯಮಾಡಿ ವೈದ್ಯರನ್ನ ಒಂದ್ಸಾರಿ ಸಂಪರ್ಕ ಮಾಡಿ. ನಿಯಮಿತವಾಗಿ ಔಷಧಿಯನ್ನ ಸೇವಿಸಿದ್ರೆ ದೊಡ್ಡ ಪರಿಣಾಮಗಳು ಕಡಿಮೆ ಆಗುತ್ತೆ. ಅಡ್ಡ ಪರಿಣಾಮಗಳು ಮುಂದುವರೆದ್ರೆ ಅಥವಾ ರೋಗ ಲಕ್ಷಣಗಳು ಉಲ್ಬಣಗೊಂಡ್ರೆ ನೀವು ದಯಮಾಡಿ ವೈದ್ಯರನ್ನ ತಪ್ಪದೆ ಭೇಟಿ ಮಾಡಬೇಕಾಗತ್ತೆ. ಈ ಡೋಲೋ 650 ಮಾತ್ರೆ ದೊಡ್ಡ ಪ್ರಮಾಣದಲ್ಲಿ ಎದೆಯ ಹಾಲಿಗೆ ಸಮಸ್ಯೆಯನ್ನ ಮಾಡೋದಿಲ್ಲ, ಜೊತೆಗೆ ಮಗುವಿಗೆ ಹಾನಿ ಕೂಡ ಮಾಡೋದಿಲ್ಲ ಅಂತ ಹೇಳಿ ಅಧ್ಯಯನಗಳು ತೋರಿಸುತ್ತೆ.
Dolo 650 ಮಾತ್ರೆಯನ್ನ ತೆಗೆದುಕೊಳ್ಳುವ ಮೊದಲು ದಯಮಾಡಿ ವೈದ್ಯರ ಸಲಹೆಯನ್ನ ಒಂದು ಸಾರಿ ಪಡೆದುಕೊಳ್ಳಿ. ಮೂತ್ರಪಿಂಡ ಕಾಯಿಲೆ ಇರುವಂತಹ ರೋಗಿಗಳಿಗೆ ಈ ಒಂದು dolo 650 tablet ಅನ್ನ ಎಚ್ಚರಿಕೆಯಿಂದ ಬಳಸಬೇಕು ಅನ್ನುವಂತಹ ಮಾತುಗಳನ್ನ ಕೂಡ ವೈದ್ಯರು ತಿಳಿಸ್ತಾರೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರವಾಗಿ ಈ ಒಂದು dolo 650 ಮಾತ್ರೆಯನ್ನ ಕೆಲವೊಂದು ವಿದೇಶಗಳಲ್ಲಿ ಬ್ಯಾನ್ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಒಟ್ಟಾರೆಯಾಗಿ ಯಾವುದೇ ಔಷಧ ಆಗಿರಬಹುದು, ತೆಗೆದುಕೊಳ್ಳುವಂತಹ ಮೊದಲು ಅಥವಾ ಅದನ್ನ ಬಳಸುವಂತಹ ಪ್ರಮಾಣ ಏನಿದೆ ಇದರಲ್ಲಿ ಎಚ್ಚರಿಕೆಯನ್ನ ವಹಿಸಿದ್ರೆ ಖಂಡಿತವಾಗಿಯೂ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ನೋದಾದ್ರೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.